ರಾಜ್ಯದಲ್ಲಿ ಕಳೆದ ಒಂದು ಒಂದೂವರೆ ವರ್ಷಗಳಿಂದ ಬಹಳ ಹೆಚ್ಚು ಸುದ್ದಿಯಲ್ಲಿದ್ದಿದ್ದು ದರ್ಶನ್, ನಟ ದರ್ಶನ್ ತೂಗುದೀಪ್ ಮತ್ತು ಆತನ ಗೆಳತಿ ಪವಿತ್ರ ಸೇರಿ ಇತರ ಹದಿನೇಳು ಮಂದಿ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅನ್ನುವ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಒಂದು ಅಶ್ಲೀಲ ಮೆಸೇಜ್ ಮಾಡ್ದ ಅನ್ನೋ ಕಾರಣಕ್ಕಾಗಿ ಆತನ ಕಿಡ್ನಾಪ್ ಮತ್ತು ಆತನನ್ನ ಹತ್ಯೆ ಮಾಡಿದ ಆರೋಪವನ್ನ ಈ ಎಲ್ರು ಎದುರಿಸ್ತಾ ಇದ್ದಾರೆ. A one Pavithra Gowda, A two ನಟ ದರ್ಶನ್ ತೂಗುದೀಪ್ ಮತ್ತು ಇತರ ಹದಿನೈದು ಮಂದಿ, ಒಟ್ಟು ಹದಿನೇಳು ಮಂದಿ. ಇಲ್ಲಿ ತನಕ ಅವರು ಜೈಲಲ್ಲಿದ್ರು, ಬೇಲ್ ಮೇಲೆ ವಾಪಸ್ ಬಂದಿದ್ರು, ಮತ್ತೆ ಸುಪ್ರೀಂ ಕೋರ್ಟ್ ಬೇಲ್ ನ ರಿಜೆಕ್ಟ್ ಮಾಡ್ತು ಸಂಪೂರ್ಣವಾಗಿ. ಆ ಕಾರಣಕ್ಕೆ ಮತ್ತೆ ಜೈಲಿಗೆ ಹೋಗಿದ್ದಾರೆ. ಜೈಲಿಗೆ ಹೋದ ನಂತರದಲ್ಲಿ ಇವತ್ತು ಮೊದಲ ಬಾರಿಗೆ, ಅಂದ್ರೆ ಎರಡನೇ ಬಾರಿ ಜೈಲಿಗೆ ಹೋದ್ರಲ್ಲ, ಆ ನಂತರದಲ್ಲಿ ಇವತ್ತು ಮೊದಲ ಬಾರಿಗೆ ಎಲ್ಲರೂ ಕೂಡ ನ್ಯಾಯಾಧೀಶರ ಮುಂದೆ ಹಾಜರಾದ್ರು. ಇದಕ್ಕೆ ಕಾರಣ ಆಗಿತ್ತು ಈ ಹದಿನೇಳು ಮಂದಿಯ ವಿರುದ್ಧ ನ್ಯಾಯಾಧೀಶರು ನ್ಯಾಯಾಲಯ ದೋಷಾರೋಪವನ್ನ ಹೊರಿಸಿದೆ. ದೋಷಾರೋಪ ನಿಗದಿ ಪ್ರಕ್ರಿಯೆ ಇವತ್ತಿಗೆ ಮುಗಿದಿದೆ. ಆದ್ರೆ ಈ ಎಲ್ಲ ದೋಷಾರೋಪಗಳನ್ನ ಈ ಹದಿನೇಳು ಮಂದಿ ಆರೋಪಿಗಳು ನಿರಾಕರಿಸಿದ್ದಾರೆ. ಹಾಗಾಗಿ ಈಗ ಸಾಕ್ಷಿಗಳ ವಿಚಾರಣೆ ಮುಂದಿನ ಹಂತದಲ್ಲಿ ನಡೆಯುತ್ತೆ. ಹತ್ತನೇ ತಾರೀಕು ವಿಚಾರಣೆಯನ್ನ ಮುಂದೂಡಲಾಗಿದೆ. ಇವತ್ತಿನ ಸಂಪೂರ್ಣವಾದ ವಿವರ ಏನೇನಾಯ್ತು ಏನ್ ಆಯ್ತು ಅಂತ ನಾನು ನಾನು ನಿಮ್ಮ ಮುಂದೆ ಇಡೋದಾದ್ರೆ, ಬೆಂಗಳೂರಿನ ಅರವತ್ನಾಲ್ಕನೇ ಸೆಷನ್ಸ್ ನ್ಯಾಯಾಲಯಕ್ಕೆ ಇವತ್ತು ಎಲ್ಲ ಆರೋಪಿಗಳನ್ನ ದೋಷಾರೋಪ ನಿಗದಿ ಪ್ರಕ್ರಿಯೆ ಇದ್ದ ಕಾರಣಕ್ಕಾಗಿ ನ್ಯಾಯಾಲಯದಿಂದ ನ್ಯಾಯಾಲಯಕ್ಕೆ ಎಲ್ಲ ಹದಿನೇಳು ಆರೋಪಿಗಳನ್ನ ಹಾಜರುಪಡಿಸಲಾಗಿತ್ತು. ಬಹುತೇಕರು ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ಎಲ್ಲರನ್ನ ಬಿಗಿ ಭದ್ರತೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಸಾಮಾನ್ಯವಾಗಿ ಗೊತ್ತಿದೆ, ಹೈ ಪ್ರೊಫೈಲ್ ಕೇಸು ಅಂತಂದ್ರೆ ಅಲ್ಲಿ ವಕೀಲರಿಗೂ ಬಹಳ ಆಸಕ್ತಿ ಇರತ್ತೆ, ಜನಸಾಮಾನ್ಯರಿಗೂ ಇರತ್ತೆ. ಇವತ್ತು ಅರವತ್ನಾಲ್ಕನೇ ಸೆಷನ್ಸ್ ನ್ಯಾಯಾಲಯ ಸಂಪೂರ್ಣವಾಗಿ ಕಪ್ಪು ಕೋಟ್ಗಳಿಂದಲೇ ಕಿಕ್ಕಿರಿದು ಹೋಗಿತ್ತು. ಯಾಕಂದ್ರೆ ಅಲ್ಲಿ ವಾದ ಮಾಡುವಂತ ಆ ವಕೀಲರು ಮಾತ್ರ ಇರ್ಲಿಲ್ಲ, ಆರೋಪಿಗಳ ಪರ ಮತ್ತು ಸರ್ಕಾರದ ಪರ ವಕೀಲರು ಮಾತ್ರ ಇರ್ಲಿಲ್ಲ, ಆಸಕ್ತಿ ಇದ್ದಂತ ಎಲ್ಲ ವಕೀಲರುಗಳು ಅಲ್ಲಿ ನೆರೆದಿದ್ರು. ಅದನ್ನ ನೋಡಿ ಒಂದ್ ಕ್ಷಣಕ್ಕೆ ಜಡ್ಜ್ ನಕ್ರು. ಯಾಕಂದ್ರೆ ಅವರಿಗೂ ಅನ್ಸಿರುತ್ತೆ ಇದೊಂದು ಹೈ ಪ್ರೊಫೈಲ್ ಕೊಲೆ ಕೇಸು, ಹೈ ಪ್ರೊಫೈಲ್ ಆಗಿರೋದ್ರಿಂದ ಎಷ್ಟೊಂದ್ ಜನ ಬಂದಿದ್ದಾರೆ, ಆಸಕ್ತಿ ಇಷ್ಟಿದೆ ಅಂತ. ಕೊನೆಗೆ ಎಲ್ರಿಗೂ ಅಂದ್ರೆ ನೀವು ಹೊರಗಡೆ ಹೋಗ್ಲೇಬೇಕು, ಯಾರ ಆರೋಪಿಗಳ ಪರ ವಕೀಲರಿದ್ದಾರೆ ಅವರೆಲ್ಲರನ್ನ ಬಿಟ್ಟು ಅಂತ ಮುಚ್ಚಿದ ಕೋಣೆಯಲ್ಲಿ ವಿಚಾರಣೆ ನಡೀತು. ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಾಧೀಶರು ಎಲ್ಲ ಹದಿನೇಳು ಆರೋಪಿಗಳಿಗೆ ತಮ್ಮ ತಮ್ಮ ಮೇಲಿರುವಂತ ದೋಷಾರೋಪ ಏನು ಅನ್ನೋದನ್ನ ಸಂಪೂರ್ಣವಾಗಿ ಓದಿ ಹೇಳಿದ್ರು. ಅದರಲ್ಲಿ ಒಳಸಂಚು, ಕಿಡ್ನಾಪ್, ಹಾಗೇನೆ ಅಕ್ರಮ ಕೂಟ ಇವೆಲ್ಲವೂ ಸೇರುತ್ತೆ. ಆತನ ಮರ್ಮಾಂಗಕ್ಕೆ ಒದ್ದಿರೋದು, ಆತನನ್ನ ಕರ್ಕೊಂಡ್ ಬಂದಿರೋದು ಇವೆಲ್ಲವೂ ಸೇರಿದೆ. ಪವಿತ್ರ ಗೌಡ ಮೇಲೆ ಪರ್ಟಿಕ್ಯುಲರ್ ಆಗಿ ಆ ಆರೋಪಿ ಎರಡು ಮತ್ತು ಮೂರು ಹಾಗೇನೆ ಹತ್ತು, ಈ ಮೂ ಮೂರು ಜನ ಆರೋಪಿಗಳ ಜೊತೆ ಸೇರಿ ಒಳಸಂಚನ್ನ ರೂಪಿಸಿದ ಆರೋಪವನ್ನ ಆಕೆಯ ಮೇಲೆ ಹೊರಿಸಲಾಗಿದೆ. ದರ್ಶನ್ ಮೇಲೆ ಮರ್ಮಾಂಗಕ್ಕೆ ಒದ್ದಿತ್ತು ಮತ್ತು ಈ ತರದ್ದು ಅಕ್ರಮ ಕೂಟ, ಈ ತರ ಆರೋಪಗಳನ್ನ ಹೊರಿಸಲಾಗಿದೆ. ಎಲ್ಲ ಆರೋಪಗಳನ್ನ ನ್ಯಾಯಾಧೀಶರು ಓದ್ ಹೇಳಿದ್ರು, ನಿಮ್ ಮೇಲೆ ಈ ತರದ ಈ ತರದ ಆರೋಪಗಳಿದೆ ಅಂತ. ಆದ್ರೆ ಆ ಪವಿತ್ರ ಹಾಗೇನೆ ದರ್ಶನ್ ಸೇರಿ ಎಲ್ಲ ಹದಿನೇಳು ಮಂದಿ ಆರೋಪಿಗಳು ಇದೆಲ್ಲವನ್ನ ನಿರಾಕರಿಸಿದ್ರು, ನಾವಿದನ್ನ ಮಾಡಿಲ್ಲ ಅಂತ. ಹಾಗಾಗಿ ಹತ್ತನೇ ತಾರೀಕು ವಿಚಾರಣೆಯನ್ನ ಆ ಮುಂದೂಡಿಕೆ ಮಾಡಲಾಗಿದೆ. ಇದೊಂದು ಕ್ರಿಮಿನಲ್ ಪ್ರಕರಣ, ನಮ್ಗೆಲ್ರಿಗೂ ಗೊತ್ತಿರುವಂತೆ. ಹಾಗಾಗಿ ಆ ಜಾಮೀನನ್ನ ಪಡೆದಿದ್ರು ಕೂಡ ಮತ್ತೆ ಜೈಲಿಗೆ ಹೋಗಿರೋದ್ರಿಂದ ಈ ಕ್ರಿಮಿನಲ್ ಪ್ರಕರಣದಲ್ಲಿ ದೋಷಾರೋಪ ನಿಗದಿ ಮಾಡೋ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರಿರ್ಬೇಕಾಗತ್ತೆ. ಹಾಗಾಗಿನೇ ಇವತ್ತು ಖುದ್ದು ಹಾಜರಾತಿಯನ್ನ ಆ ನ್ಯಾಯಾಲಯದ ಮುಂದೆ ಬಯಸಿದ್ರು ನ್ಯಾಯಾಧೀಶರು. ಎಲ್ರು ಹಾಜರಾಗಿದ್ರು. ಅವ್ರ ಮೇಲೆ ಯಾವ್ಯಾವ ಪ್ರಕರಣ ಇದೆ, ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ಇದೆ, ಏನೇನ್ ದೋಷಾರೋಪ ದೋಷಾರೋಪವನ್ನ ಪೊಲೀಸರು ಹೊರಿಸಿದ್ದಾರೆ, ಇದೆಲ್ಲವನ್ನ ಸಂಪೂರ್ಣವಾಗಿ ಅವರು ಅಂದ್ರೆ ನ್ಯಾಯಾಧೀಶರು ಓದ್ ಹೇಳಿದ್ರು ಎಲ್ರಿಗೂ ಕೂಡ. ಇನ್ ಮೇಲೆ ಏನಾಗತ್ತೆ ಅಂತ ನೋಡಿದ್ರೆ ಅವ್ರೆಲ್ರು ಆರೋಪವನ್ನ ನಿರಾಕರಿಸಿರೋ ಕಾರಣಕ್ಕಾಗಿ ಆ ಎಲ್ಲ ಸಾಕ್ಷಿಗಳ ವಿಚಾರಣೆ ಆಗತ್ತೆ. ಇಲ್ಲಿ ತನಕ ಇದ್ದಿದ್ದೇನು ಅಂತಂದ್ರೆ ಪೊಲೀಸರು ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಸಲ್ಲಿಕೆ ಮಾಡಿದಂತ ದೋಷಾರೋಪವನ್ನ ಏನೇನ್ ದೋಷಾರೋಪಣೆ ಇದೆ ಅನ್ನೋದನ್ನ ನಿಗದಿ ಮಾಡಿ ಈ ಆರೋಪಿಗಳಿಗೆ ತಿಳಿಸಲಾಗಿದೆ. ಆದ್ರೆ ಅದನ್ನ ಅವ್ರು ನಿರಾಕರಿಸಿದ್ದಾರೆ. ಇನ್ಮೇಲೆ ಏನಾಗತ್ತೆ ಅಂತಂದ್ರೆ ನಿಜವಾದ ಪ್ರಕ್ರಿಯೆಗಳು ಶುರುವಾಗತ್ತೆ. ಅಂದ್ರೆ ಸಾಕ್ಷಿಗಳ ವಿಚಾರಣೆ ಪ್ರಾಸಿಕ್ಯೂಷನ್ ಇರ್ಬೋದು ಅಥವಾ ಬೇರೆ ಕಡೆ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಆದ್ರೆ ಬೇಗ ಬೇಗ ಆಗಿ ವಿಚಾರಣೆ ಮುಂದೆ ಹೋಗುತ್ತೆ. ಆ ನಂತರದಲ್ಲಿ ಅವರು ತಪ್ಪಿತಸ್ಥರ ಅಲ್ವಾ ಅನ್ನೋದು ಆ ನ್ಯಾಯಾಲಯ ಅದನ್ನ ತೀರ್ಮಾನ ಮಾಡುತ್ತೆ. ಪ್ರಾಸಿಕ್ಯೂಷನ್ ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ಈ ಪಟ್ಟಿಗಳನ್ನ ಸಿದ್ಧಪಡಿಸ್ಬೇಕಾಗುತ್ತೆ. ಸಾಕ್ಷಿಗಳು ಪ್ರಕರಣದಲ್ಲಿ ಯಾರ್ಯಾರಿದ್ದಾರೆ ಅಂತ ಅವರನ್ನ ವಿಚಾರಣೆ ನಡೆಸೋದಕ್ಕೆ ನ್ಯಾಯಾಲಯ ಸಮಯವನ್ನ ನಿಗದಿ ಮಾಡುತ್ತೆ. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸಾಕ್ಷಿಗಳು ಬೇಕು ಅಂತ. ನಾವು ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನೋಡಿದ್ವಿ, ಹಲವಾರು ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ. ಅದೆಲ್ಲ ಆಗಿ ಅಂತಿಮವಾಗಿ ನ್ಯಾಯಾಲಯ ಒಂದು ತೀರ್ಮಾನಕ್ಕೆ ಬಂತು. ಈಗಲೂ ದರ್ಶನ್ ಪ್ರಕರಣದಲ್ಲಿ ಇದೇ ರೀತಿ ಆಗತ್ತೆ. ಸಾಕ್ಷಿಗಳನ್ನ ಪಟ್ಟಿ ಮಾಡುತ್ತೆ ಪ್ರಾಸಿಕ್ಯೂಷನ್, ನ್ಯಾಯಾಲಯ ಅದಕ್ಕೊಂದು ಸಮಯ ನಿಗದಿಪಡಿಸುತ್ತೆ. ಎಲ್ಲ ಸಾಕ್ಷಿಗಳನ್ನ ವಿಚಾರಣೆಗೆ ಕರೆಸ್ತಾರೆ. ವಿಚಾರಣೆಗೆ ಕರೆಸಿದ ನಂತರದಲ್ಲಿ ಏನಾಗತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಈ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳು ಪದೇ ಪದೇ ಏನಾದ್ರೂ ಹಾಜರಾಗ್ಬೇಕಾಗತ್ತಾ ನ್ಯಾಯಾಲಯಕ್ಕೆ, ಅಥವಾ ಇಲ್ಲಿ ತನಕ ನಡೀತಾ ಇತ್ತಲ್ಲ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅದೇ ರೀತಿಯಾಗಿ ನಡೆಯತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅದನ್ನ ನ್ಯಾಯಾಧೀಶರು ಅವ್ರ ವಿವೇಚನೆಗೆ ತಕ್ಕಂತೆ ಅದನ್ನ ತೀರ್ಮಾನ ಮಾಡ್ತಾರೆ. ಈ ಪ್ರಕರಣ ಇನ್ನು ಮುಂದೆ ಇನ್ನೊಂದು ಹಂತಕ್ಕೆ ತಲುಪಿದೆ. ದೋಷಾರೋಪ ನಿಗದಿ ಆಗಿರೋದ್ರಿಂದ ಶೀಘ್ರವಾಗಿ ವಿಚಾರಣೆ ನಡೆಯುತ್ತೆ. ಬಹುತೇಕ ಒಂದು ವರ್ಷದ ಒಳಗೆ ಅಥವಾ ಅದಕ್ಕಿಂತ ಮುಂಚೆನೆ ನ್ಯಾಯಾಧೀಶರು ಏನಾದ್ರೂ ಮನ್ಸ್ ಮಾಡಿದ್ರೆ ಅಥವಾ ಬೇಗ ಬೇಗ ಸಾಕ್ಷಿಗಳ ವಿಚಾರಣೆ ಆದ್ರೆ ಅವರ ಮೇಲಿರುವಂತಹ ಆರೋಪಗಳು ನಿಜವೋ ಸುಳ್ಳು ಅನ್ನೋದು ತೀರ್ಮಾನ ಆಗತ್ತೆ. ಇದರಲ್ಲಿ ಪ್ರಮುಖ ಪಾತ್ರ ವಹಿಸೋದು ಸಾಕ್ಷಿಗಳು. ಈ ಪ್ರಕರಣದಲ್ಲಿ ಎಲ್ಲ ಸಾಕ್ಷಿಗಳನ್ನ ಮತ್ತು ಇರುವಂತ ಆಧಾರಗಳನ್ನ ಪೊಲೀಸರು ಕಲೆ ಹಾಕಿರೋದ್ರಿಂದ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಬಹಳ ಅತ್ಯಂತ ಶೀಘ್ರವಾಗಿ ಮತ್ತು ಇರುವ ಯಾವುದೇ ಆ ಸಾಕ್ಷಿಗಳು ಲ್ಯಾಪ್ಸ್ ಆಗದ ರೀತಿಯಲ್ಲಿ ಬೇರೆ ಬೇರೆ ತಂತ್ರಜ್ಞಾನವನ್ನ ಬಳಸಿ ಅಲ್ಲಿನ ತನಿಖಾಧಿಕಾರಿಗಳು ಸಾಕ್ಷ್ಯವನ್ನ ಕಲೆ ಹಾಕಿದ್ರು. ಆ ಆಧಾರದಲ್ಲಿ ಆತನಿಗೆ ಆ ಅಪರಾಧ ಸಾಬೀತಾಯ್ತು, ಶಿಕ್ಷೆಯೂ ಆಗಿದೆ. ಮೇಲ್ಮನವಿ ಸಲ್ಲಿಸೋದು ಆ ಪ್ರತಿಯೊಬ್ಬ ಅಪರಾಧಿಯ ಹಕ್ಕಾಗಿರತ್ತೆ, ಕಾನೂನಾತ್ಮಕ ಹಕ್ಕು. ಇಲ್ಲೂ ಕೂಡ ಹಾಗೆ ಆಗುತ್ತೆ. ಈಗ ಶೀಘ್ರದಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಆ ನಂತರದಲ್ಲಿ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಕಾದ್ ನೋಡ್ಬೇಕು. ಆದ್ರೆ ಇನ್ನೊಂದು ಹಂತವನ್ನ ತಲುಪಿರೋದ್ರಿಂದ ಅತ್ಯಂತ ಶೀಘ್ರವಾಗಿ ವಿಚಾರಣೆ ಮುಂದುವರಿಯತ್ತೆ, ಒಂದು ತೀರ್ಪು ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಕಾದ್ ನೋಡ್ಬೋದು.